ನ್ಯೂಸ್ಗೆ ನನ್ನ ನಮಸ್ಕಾರಗಳು. ಇಂದು ಭಾರತೀಯ ದಲಿತ ಪ್ಯಾಂಥರ್ ಸಂಘಟನೆ, ಜನಜಾಗೃತಿ ಮಹಿಳಾ ಸಂಘಟನೆ ಹಾಗೂ ಜನರ ಧ್ವನಿಯ ಸಂಘಟನೆ ವತಿಯಿಂದ ಇಂದು ಅಬಕಾರಿ ಇಲಾಖೆ ಬಸವ ಕಲ್ಯಾಣ ಕಾರ್ಯಾಲಯ ಎದುರುಗಡೆ ಬಸವ ಕಲ್ಯಾಣ ತಾಲೂಕಿನ ಹಾಗೂ ಹುಲಸೂರು ತಾಲೂಕಿನ ಅನಧಿಕೃತ ಸರಾಯಿ ಮದ್ಯ ಮಾರಾಟ ಬಂದ್ ಮಾಡಬೇಕಂತ ಹೇಳಿ ಒತ್ತಾಯಿಸಿ ನಾವು ಇಂದು ಪ್ರತಿಭಟನಾ ಒಂದು ದಿವಸ ಸಾಂಕೇತಿಕ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಧರಣಿಗೆ ಜನಜಾಗೃತಿಯ ಮಹಿಳಾ ಸಂಘಟನೆಯ ತಾಲೂಕಾ ಅಧ್ಯಕ್ಷರು ರಾಜಶ್ರೀ ತಾಯಿ ಮೋರೆ ಹಾಗೂ ಭಾರತ ದಲಿತ ಪ್ಯಾಂಥರಿನ ತಾಲೂಕಾ ಅಧ್ಯಕ್ಷರು ಹುಲಸೂರು ಅಶೋಕ್ ಶಿಂದೆ ಹಾಗೂ ಜನರ ಧ್ವನಿಯ ತಾಲೂಕಾ ಅಧ್ಯಕ್ಷರಾದ ಮಾರುತಿ ಕಾಂಬ್ಳೆ ಹಾಗೂ ನಗರ ಅಧ್ಯಕ್ಷರಾದ ಹುಲಸೂರ್ ಮನೋಜ್ ಬನ್ಸುಡೆ ಹಾಗೂ ಮುಸ್ಲಿಂ ಸಮಾಜದ ಮೌಲಾನಾ ಅಜರ್ ಸಾಬ್, ಯಯ್ಯ ಪಾಷಾ ಹಾಗೂ ಇನ್ನು ಉಳಿದ ಎಲ್ಲ ನಮ್ಮ ಭಾರತೀಯ ದಲಿತ ಪ್ಯಾಂಥರ್ ಹಾಗೂ ಜನಜಾಗೃತಿಯ ಸಂಘಟನೆ ಹಾಗೂ ಜನರ ಧ್ವನಿ ಸಂಘಟನೆಯ ಎಲ್ಲ ಇಲ್ಲಿನ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಬಂದರ. ಅವರೆಲ್ಲರಿಗೂ ನನ್ನ ವತಿಯಿಂದ ಹಾಗೂ ನನ್ನ ಭಾರತ ದಲಿತ ಪ್ಯಾಂಥರ್ ಸಂಘಟನೆ ವತಿಯಿಂದ ಎಲ್ಲರಿಗೂ ನನ್ನ ಕ್ರಾಂತಿಕಾರಿ ಜೈಭೀಮ್ಗಳು. ಬಂಧುಗಳೇ, ಇಂದು ನಾವು ಈ ಧರಣಾ ಪ್ರದರ್ಶನ ಯಾಕೆ ಇಟ್ಕೊಂಡಿದ್ದೇವೆ ಅಂದ್ರೆ 30ನೇ ತಾರೀಕು ಜನಜಾಗೃತಿ ಮಹಿಳಾ ಸಂಘಟನೆ ವತಿಯಿಂದ ಹಾಗೂ ದಲಿತ್ ಪ್ಯಾಂಥರ್ ಸಂಘಟನೆ ವತಿಯಿಂದ ನಾವು ಒಂದು ಮೆಮೊರಂಡಮ್ ಕೊಟ್ಟಿದ್ದೆವು. ಏನಂದ್ರೆ ಹುಲಸೂರು ತಾಲೂಕಾ ಬಸವ ಕಲ್ಯಾಣ ತಾಲೂಕದಾಗ ಏನು ಅನಧಿಕೃತ ಸರಾಯಿ ಮಾರಾಟ ಅದ ಸರ್, ಅದು ಕೂಡಲೇ ಬಂದ್ ಮಾಡಬೇಕು ಅಂತ ನಾವು ಕೊಟ್ಟಿದ್ದೆವು. ಆದ್ರೆ ಅದು ಇಲ್ಲಿ ತನಕ ಅವ್ರು ಬಂದ್ ಮಾಡಿಲ್ಲ. ಅವ್ರು ನಮಗೆ ಏನು ಹೇಳ್ತಾರ ಅಂದ್ರೆ, ನಾವು ಎಲ್ಲೆಲ್ಲವರಿಗೆ ಮಾರಾಟ ಆಗವು ಮಾಡೋ ನಮಗೆ ಹೇಳಿ ನಾವು ಹೋಗಿ ಬಂದ್ ಮಾಡ್ತೀವಿ ಅಂತಾರ. ನಾವು ಹೇಳ್ಬೇಕಾದ್ರೆ ಮತ್ತೆ ಇವರು ಸಾಬೂರು ಯಾತಕ್ಕೆ ಇಲ್ಲಿ ಕೆಲಸ ಮಾಡಬೇಕು ನಮ್ದೊಂದು ಪ್ರಶ್ನೆ. ಹಾಗೂ ಮತ್ತೆ ಸರಾಯಿ ಕುಡಿಲಿಂದ ಏನಾಗ್ಲತ್ತದ ಅಂದ್ರೆ ಸಣ್ಣ ಸಣ್ಣ ಕುಟುಂಬಗಳು ಹಾಳಾಗ್ಲತ್ತಾವ, ಜಗಳ ಆಗ್ಲತ್ತಾವ, ಕ್ರೈಮ್ ಆಗ್ಲತ್ತಾವ. ಹೀಗಾಗಿ ಅದಕ್ಕೆ ನಾವು ಸರಿ ಬಂದ್ ಮಾಡ್ಬೇಕಂತ ಹೇಳಿ ನಮ್ಮ ಡಿಮಾಂಡ್ ಅದ. ಮತ್ತು ಹಳ್ಳಿ ಏನು ಗ್ರಾಮದಾಗ ಏನದ, ಹಳ್ಳಿ ಹಳ್ಳಿಯಲ್ಲಿ ಕಿರಾಣ ಮರ್ಚೆಂಟು, ಪಾನ್ ಶಾಪು, ಸೈಕಲ್ ಅಂಗಡಿ, ಹಿಂಗೆ ಎಲ್ ಬಿ ಇಂಥ ಸಣ್ಣ ಸಣ್ಣ ಪುಡ ಅಂಗಡಿದಾಗ ಏನದ ಇದು ಮದ್ಯ ಮಾರಾಟ ನಡೆದು ಇದು ಕೂಡಲೇ ನಿಂದಿರಬೇಕು. ಇಲ್ಲಿ ಈ ಬಸವ ಕಲ್ಯಾಣ ಶಾಸಕರಾದ ಶರಣು ಸಲಗರ್ ಅವರಿಗೆ ನಾವು ಈ ಧರಣಿ ಮುಖಾಂತರ ಒಂದು ಮನವಿ ಮಾಡ್ಕೋತೀವಿ. ಏನಂದ್ರ ಸಾಬ್ರೆ, ತಾವು ಬಸವ ಕಲ್ಯಾಣದ ಜನತಾ ನಾವು ನಿಮಗೇನು ಓಟ್ ಹಾಕ್ಯದ ಗೆಲ್ಸ್ಯದ, ಒಂದು ರೂಲ್ಸ್ ಬರೋದಾಗ ಒಂದು ನಿಮಗೊಂದು ಅಸೆಂಬ್ಲಿದಾಗ ಒಂದು ಮಾತಾಡ್ತೀರಿ. ತಾವು ಬಸವ ಕಲ್ಯಾಣ ಡೆವಲಪ್ಮೆಂಟ್ ಕಡೆಯಿಂದ ತಾವು ಡೆವಲಪ್ಮೆಂಟ್ ಮಾಡಬೇಕು. SC ST OBC ಬಡ ಜನ ಸಲುವಾಗಿ ತಾವು ಬಸವ ಕಲ್ಯಾಣ ಕ್ಷೇತ್ರ ಡೆವಲಪ್ಮೆಂಟ್ ಮಾಡಬೇಕು. ಹಾಗೆ ಇದೇನು ಇದು ಮದ್ಯ ಮಾರಾಟ ಸರಿಯಾಗಿ ಏನು ನಡೀತದ, ಇದು ಖಾಲಿ ಬಡ ಜನ ಬಹಳ ಕುಡಿತಾರ, ಕುಡಿದು ಎಲ್ಲ ಅವ್ರ ಜೀವನ ಹಾಳಾಗ್ಲತ್ತದ. ತಾವು ಕೂಡಲೇ ತಾವು ಅದಕ್ಕೆ ಆಕ್ಷನ್ ತಗೋಬೇಕು ಅಂತ ಹೇಳಿ ನಾನು ಒಂದ್ ಎರಡು ಮಾತು ಈ ಧರಣಿ ಮುಖಾಂತರ ಶರಣು ಸಲಗರ್ ಸರ್ ಒಂದು ಹೇಳಕ್ ನಾನು ಇಚ್ಛೆ ಪಡ್ತೀನಿ. ಹಾಗೂ ಇನ್ನೊಮ್ಮೆ ಹಾಗೂ ಇದು ಧರಣಿ ಒಂದ್ ವೇಳೆ ಈ ಧರಣಿ ಮುಖಾಂತರ ನಾವು ಹೇಳಕ್ ಇಷ್ಟಪಡ್ತೀವಿ. ಈ ತಹಸೀಲ್ದಾರ್ ಮುಖಾಂತರ ನಾವು ಜಿಲ್ಲಾಧಿಕಾರಿಗೆ ಹಾಗೂ ಉಪ ಆಯುಕ್ತರ ಇವರಿಗೆ DC ಅವರಿಗೆ ಅಬಕಾರಿ ನಾವು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೆವು. ಅದು ಇದು ಒಂದು 15 ದಿವಸದ ಒಂದು ವೇಳೆ ಇದು ನಿಂದಿರಲಿಲ್ಲ ಅಂದ್ರೆ ನಾವು ಬಸವ ಕಲ್ಯಾಣ ತಾಲೂಕ ಹಳ್ಳಿ ಹಳ್ಳಿ ಗ್ರಾಮ ಹಾಗೂ ಜಿಲ್ಲಾ ರಾಜ್ಯದಂತ ನಾವು ಉಗ್ರ ಹೋರಾಟವನ್ನು ಭಾರತೀಯ ದಲಿತ ಪ್ಯಾಂಥರ್ ಸಂಘಟನೆಯನ್ನು ತಾಳುತ್ತದ ಅಂತ ಹೇಳಿ ನಾನು ಒಂದು ಎರಡು ಮಾತು ಮುಗಿಸ್ತೀನಿ.